Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಶಾಯ ಐವತ್ನಾಲ್ಕನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಹೆದರಬೇಡ, ನಿನಗೆ ಅವಮಾನವಾಗುವುದಿಲ್ಲ, ನಾಚಿಕೆ ಪಡದಿರು, ನಿನಗೆ ಆಶಾಭಂಗವಾಗದು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೈವ ಜನರೇ, ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ, ಮಗನೇ ಮಗಳೇ, ನೀನ್ ಏನ್ ಮಾಡಬೇಡ, ಹೆದರಬೇಡ, ಭಯಪಡಬೇಡ, ನಿನಗೆ ನಾಚಿಕೆ ಆಗುತ್ತೆ, ನನ್ನ ತಲೆ ತಗ್ಗಿಸಲ್ಪಡು ಹೋಗುತ್ತೆ ಎಂದು ನೀನೇನು ಮಾಡಬೇಡ, ಭಯಪಡಬೇಡ, ನಿನಗೆ ಆಶಾಭಂಗವಾಗುವುದಿಲ್ಲ, ನಾನು ನಿನ್ನ ಜೊತೆಯಲ್ಲಿ ಇದ್ದೇನೆ ಎಂದು ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ. ಅಂದರೆ ಇವತ್ತು ನಮ್ಮ ಜೀವಿತದಲ್ಲಿ ನಾಚಿಕೆ ಕುರಿತಾಗಿ, ಆಶಾಭಂಗದ ಕುರಿತಾಗಿ ನಾವು ಎಷ್ಟೋ ವಿಧವಾಗಿ ಭಯಪಟ್ಟು ಹೋಗಿರ್ತೇವೆ, ಕಂಗೆಟ್ಟು ಹೋಗಿರ್ತೇವೆ. ಅಯ್ಯೋ, ನನ್ನ ಸ್ನೇಹಿತರ ನಡುವೆ ನನಗೆ ಆಶಾಭಂಗವಾಯಿತು, ನಾನು ಕೆಲಸ ಮಾಡುವ ಸ್ಥಳದಲ್ಲಿ ನನ್ನ ತಲೆ ತಗ್ಗಿ ಹೋಯಿತು, ನಾನು ನಡೆದು ಹೋಗುವಂತಹ ಮಾರ್ಗದಲ್ಲಿ ನನಗೆ ಅವಮಾನವಾಯಿತು ಎಂದು ಅನೇಕ ವರ್ತಿ ನಾವು ನೆನೆಸ್ತಾ ಇರ್ತೇವೆ. ಆ ಒಂದು ಸನ್ನಿವೇಶದಲ್ಲಿ ನಾವು ಭಯಪಡಬಾರದು, ಕಂಗೆಟ್ಟು ಹೋಗಬಾರದು. ನಾವು ಕರ್ತನ ಸಮ್ಮುಖಕ್ಕೆ ಹೋಗಬೇಕು. ಕರ್ತನೇ, ನೀನು ನನಗೆ ಸಹಾಯವನ್ನು ಮಾಡು ಸ್ವಾಮಿ, ನನಗಿರುವಂತಹ ಅವಮಾನವನ್ನು ತೆಗೆದಾಕು ದೇವರೇ, ನನ್ನ ಜೀವಿತದಲ್ಲಿ ನನಗಾಗಿರುವ ಆಶಾಭಂಗವನ್ನು ನೀನು ಮಾರ್ಪಡಿಸಿ ನನಗೆ ಎರಡರಷ್ಟು ಮಾನವನ್ನು ನೀನು ಕೊಂಡು ಬಾ ಸ್ವಾಮಿ ಎಂದು ಪ್ರಾರ್ಥಿಸುವಾಗ ಕರ್ತನು ಖಂಡಿತವಾಗಿಯೂ ನಮ್ಮ ಜೀವಿತದಲ್ಲಿ ಸಮಾಧಾನವನ್ನು ಕೊಂಡು ಬರುವವರು ಆತನಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನಮಗೆ ಇರುವಂತಹ ಎಲ್ಲ ಆಶಾಭಂಗದ ಪರಿಸ್ಥಿತಿಗಳು, ನಮ್ಮ ಜೀವಿತದಲ್ಲಿ ನಮಗಿರುವಂತಹ ಎಲ್ಲ ನಾಚಿಕೆಯ ಪರಿಸ್ಥಿತಿಗಳು, ನಮ್ಮ ಜೀವಿತದಲ್ಲಿ ನಮಗೆ ಇರುವಂತಹ ಎಲ್ಲ ತಲೆ ತಗ್ಗಿ ಹೋದಂತಹ ಪರಿಸ್ಥಿತಿಗಳನ್ನು ಕರ್ತನು ಖಂಡಿತವಾಗಿಯೂ ಮಾರ್ಪಡಿಸಿ ಒಂದು ಸಮಾಧಾನವನ್ನು ಕೊಂಡು ಬರುವಾತನು ಆತನಾಗಿದ್ದಾರೆ. ನಮ್ಮ ತಲೆಯನ್ನು ದೇವರು ಗೌರವದಿಂದ ಎತ್ತುವವರು ಆತನಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಆದುದರಿಂದ ನಾವು ಕರ್ತನಲ್ಲಿ ನಂಬಿಕೆ ನೀಡಬೇಕು, ಕರ್ತನ ಮೇಲೆ ಆಶ್ರಯಿಸಿಕೊಳ್ಳಬೇಕು. ಆಗ ಆತನು ನಮಗೆ ಇರುವ ಎಲ್ಲ ಆಶಯ ಆಶಾಭಂಗದ ಕಾರ್ಯಗಳನ್ನು ಮಾರ್ಪಡಿಸಿ ಸಮಾಧಾನವನ್ನು ಉಂಟು ಮಾಡುವವರು ಆತನಾಗಿದ್ದಾರೆ. ಎಲ್ಲ ನಾಚಿಕೆಗೆಟ್ಟ ಪರಿಸ್ಥಿತಿಗಳನ್ನು ಕರ್ತನು ಮಾರ್ಪಡಿಸಿ ಒಂದು ಮಾನವನ್ನು ಕೊಂಡು ಬರುವವರು ಆತನಾಗಿದ್ದಾರೆ. ಎಲ್ಲ ಅವಮಾನಗಳನ್ನು ತೆಗೆದುಹಾಕುವವರು ಆತನಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿಮಗೆ ಸ್ತೋತ್ರ. ಈ ಮುಂಜಾನೆ ವೇಳೆಯಲ್ಲಿ ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ನೀನು ಮುಟ್ಟು ಸ್ವಾಮಿ. ನಿನ್ನ ಜನರ ಜೀವಿತದಲ್ಲಿ ಅವ್ರಿಗೆ ಇರುವಂತಹ ಎಲ್ಲ ನಾಚಿಕೆಯ ಪರಿಸ್ಥಿತಿಗಳು, ಅವಮಾನದ ಪರಿಸ್ಥಿತಿಗಳನ್ನು ನೀನು ಮಾರ್ಪಡಿಸಿ ನಿನ್ನ ಜನರನ್ನ ನೀನು ಬಲಪಡಿಸಿ ನಡೆಸು ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್.